ವೈರ್ ಕಿತ್ತೋಗ್ಬಿಡ್ತೈತೆ, ಬೇಡ. ಏನೋ ಎಮರ್ಜೆನ್ಸಿಗೆ ಒಂದು ಮಾಡ್ಕೊಂಡಿದ್ವಿ ಜೂಗಾಡನ್ನ, ಅದನ್ನ ಹಾಳು ಮಾಡಿ ಆಮೇಲೆ.
ಮಮ್ಮಿ, ಜುಗಾಡಲ್ಲ, ಅದು ಹಿಂದಿಲ್ ಜುಗಾಡ್ ಅಂತಾರೆ.
ಕನ್ನಡದಲ್ಲಿ ಜೂಗಾಡ್ ಅಂತಾನೆ ಅನ್ನೋದು.
ಕನ್ನಡದಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಓ, ಏನು ಕನ್ನಡ ನನಗೆ ಹೇಳ್ಕೊಳಂಗೆ ಆಗ್ಬಿಟ್ಟಿದ್ಯಾ? ಆಮೇಲೆ ಏನು ವ್ಯವಸ್ಥೆ ಮಾಡ್ಕೊಂಡಿದ್ಯ ಹೇಳಪ್ಪ ಪಾಪು. ತುಂಬ ಏನು ಹೈಟಿಲ್ಲ, ಈ ಟೇಬಲ್ ನೇರಕ್ಕಿದೆ ನೋಡಿ, ಸಾಕು. ಇಷ್ಟು ಇದ್ದರೆ ಸಾಕು ನಮ್ಮಿಬ್ರಿಗೆ. ಇನ್ನೇನು ಅದರೊಳಗಡೆ ಏನು ಟೊಮೊಟೊಗಳು ಮತ್ತು ಯಾವತ್ತಾರು ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ಈ ಥರ ಇಡೋಕ್ಕೆ, ಹಾಲು ಮೊಸರು ಇಂಥವಕ್ಕೆ ಯೂಸ್ ಆಗುತ್ತೆ. ಅದಕ್ಕೆ ಕಮ್ಮಿ ಹೈಟ್ದೇನೆ ತಗೊಂಡೆ. ಒಂದು ಕಡೆ ವಿಚಾರಿಸ್ದೆ, 14,000 ಹೇಳ್ಬಿಟ್ರು. ತಲೆ ಬಾಚಿದರೆ ಎಷ್ಟು ಒಟ್ಟಂದರೆ ಅಷ್ಟು ಒಟ್ಟು ಬರ್ತಾಯಿದೆ. ಒಳ್ಳೆ ಹಸಿಟ್ಟು ಉದುರ್ದಂಗೆ ಉದುರ್ತಾ ಇದೆ, ಕೂದಲು ಹಂಗೆ ಉದುರ್ತಾ ಇದ್ದಾವೆ. ಅಯ್ಯಪ್ಪ ದೇವ್ರೆ.
ಮಮ್ಮಿ, ಏನಾರು ಊಟ ಏನಾರು ಐತೆ? ಹೊಟ್ಟೆ ತುಂಬ ಹಸಿತೈತೆ.
ತಿಂಡಿ ತಿಂತಾ ಇದೆ ಇಷ್ಟೊತ್ತು.
ಅದು ತಿಂಡಿ ಚೆನ್ನಾಗಿಲ್ಲ.
ಚೆನ್ನಾಗಿಲ್ಲ?
ನಂಗೆ ಇಷ್ಟ ಇಲ್ಲ ತಿಂಡಿ.
ಯಾಕ?
ಊಟ ಬೇಕು.
ಹಾಂ, ಡ್ರಾಮಾ ಮಾಡ್ತಿದ್ದೆ ಊಟ ಬೇಕಂತ. ಈಗ ಮಾಡ್ತಾ ಇಲ್ವಾ? ಹುಳಿ ಸಾರು ಮಾಡ್ತಾಯಿದ್ದೀನಿ. ಹೊಸ ಫ್ರಿಡ್ಜು ತಗೊಂಡು ಬಂದಿದ್ದೀವಿ. ಚಿಕ್ಕದು, ಹೈಟೇನು ಕಮ್ಮಿನೇ, ಸಾಕು ನಮ್ಮಿಬ್ರಿಗೆ, ಇನ್ನೆಷ್ಟು ಬೇಕಾಗುತ್ತೆ. ಸೊ ಹಂಗಾಗಿ ಇಲ್ಲಿ ಪಕ್ಕದಲ್ಲೇ ಒಬ್ಬರು, ಪಕ್ಕದ ರೋಡಲ್ಲೇ ನನ್ನ ಸಬ್ಸ್ಕ್ರೈಬರ್ ಒಬ್ರು ಇದ್ದಾರೆ. ಅವರು ಅವ್ರಿಗೆ ಗೊತ್ತಿರೋರ ಕಡೆಯಿಂದ ನೋಡಿ ಈ ಥರ ಕಂಪ್ನಿ ನೇಮು ಗೊತ್ತಿರೋರ ಕಡೆಯಿಂದನೇ ಕೊಡಿಸಿದ್ರು. ತುಂಬ ಏನು ಹೈಟಿಲ್ಲ, ಈ ಟೇಬಲ್ ನೇರಕ್ಕಿದೆ ನೋಡಿ, ಸಾಕು. ಇಷ್ಟು ಇದ್ದರೆ ಸಾಕು ನಮ್ಮಿಬ್ರಿಗೆ. ಇನ್ನೇನು ಅದರೊಳಗಡೆ ಏನು ಟೊಮೊಟೊಗಳು ಮತ್ತು ಯಾವತ್ತಾರು ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ಈ ಥರ ಇಡೋಕ್ಕೆ, ಹಾಲು ಮೊಸರು ಇಂಥವಕ್ಕೆ ಯೂಸ್ ಆಗುತ್ತೆ. ಅದಕ್ಕೆ ಕಮ್ಮಿ ಹೈಟ್ದೇನೆ ತಗೊಂಡೆ. ಒಂದು ಕಡೆ ವಿಚಾರಿಸ್ದೆ, 14,000 ಹೇಳ್ಬಿಟ್ರು. ಆಮೇಲೆ ಇವರು ಗೊತ್ತಿರೋರ ಕಡೆಯಿಂದ ನನಗೆ ಕೊಡಿಸಿದ್ದಾರೆ. ಜಸ್ಟು 5,000 ಕೊಡಿಸಿದ್ದಾರೆ. ನಿಜ ಖುಷಿ ಆಯಿತು, ತುಂಬ thanks ಹೇಳಬೇಕು. ಮಂಗಳ ಅಂತ ಅವ್ರ ಹೆಸರು, ಪಕ್ಕದ ರೋಡಲ್ಲೇ ಇರೋವಂಥದ್ದು. ಅವ್ರ ಮಗನೇ ಮನೆಗೆ ತಂದು ಕೊಟ್ಟರು. ಪಾಪ ಬೈಕಲ್ಲಿ ತಗೊಂಡು ಬಂದುಬಿಟ್ಟಿದ್ದಾರೆ. ಸೊ ಚೆನ್ನಾಗಿದೆ ಫ್ರಿಡ್ಜು. ಅಮ್ಮ ತೆಗಿ, ಡೋರ್ ತೆಗಿ. ಚಿಕ್ಕದು ಹಂಗೆ ಹೆಂಗೋ ಎಳ್ಕೊಂಡು ಹೋಗ್ಬಿಡ್ಬೋದು ನಾವೇನೆ, ಆ ಕಡೆ ಈ ಕಡೆ ಜರ್ಗಿಸೋಗಿ ಏನು ಕಷ್ಟ ಆಗಲ್ಲ. ಬೇಡ ಬೇಡ ಬೇಡ, ಇವಾಗೇನು ಜರ್ಗಿಸ್ಬೇಡಪ್ಪ.
ಸಾಕಿಷ್ಟು ಯಾಕಂದ್ರೆ ಅವ್ರ
ತುಂಬ ಗ್ಯಾಪ್ ಇಡಬೇಡ, ಇನ್ನೊಂಚೂರು ಇಡು. ಇವಾಗೇನು ಆನ್ ಮಾಡಿಲ್ಲ.
ಆಯ್ತು.
ತೆಗಿ, ಡೋರ್ ತೆಗಿ.
ಸ್ಟಿಕ್ಕರ್ ತೆಗಿಬೇಡ ಮಮ್ಮಿ.
ಸ್ಟಿಕ್ಕರ್ ಏನು ತೆಗಿಬೇಡ, ಅದು ಅಲ್ಲೇ ಇರಲಿ, ಏನು ಟೆನ್ಷನ್ ಇಲ್ಲ. ಅದೇನು ನಿಮ್ಗೆ ಗೊತ್ತಲ್ಲ.
ನಾನು ವ್ಯಾರಂಟಿ ಕೊಟ್ಟವ್ರ ಇಲ್ವ ಅಂತ ನೋಡೋದು.
ವ್ಯಾರಂಟಿ ಕಾರ್ಡ್ ನಾಳೆ ಕೊಡ್ತಾರೆ ಅನ್ಸ್ತೈತೆ ಬಿಡು. ಇಡು ಅದನ್ನ, ನಂಗೆ ಕೆಲಸ ಐತೆ, ಅಡುಗೆ ಮಾಡಬೇಕು.
45 ಲೀಟರ್ಸ್ ಕೆಪಾಸಿಟಿ ಇರೋದು.
90 ಲೀಟರ್ಸ್ ಅಂದರು. ತೋರಿಸು.
ಏ ಸರಿ.
ಕೊಡಕ್ಕಳ್ಳ.
ಏ ಸರಿ.
ಸರಿ, ಓದಲ್ಲ ಬರೆಯಲ್ಲ ಕತೆ.
45 capacity.
Refrigerator capacity. ಹೋಗ್ಲಿ ಬಿಡು, ನಮ್ಗೆ ಸಾಕು ಚಿಕ್ಕದು, ದೊಡ್ಡದಲ್ಲ.
45 ಲೀಟರ್ಸ್ ಸುಮ್ಮನೆ ಅಂದರೆ ಫ್ರೀಜರ್ 4.6 ಲೀಟರ್ ಕೆಪಾಸಿಟಿ.
ಅಯ್ಯೋ, ಯಾವುದೋ ಒಂದು ಕೆಪಾಸಿಟಿ ಬಿಡು ಆತ. ನಮಗೆ ಫ್ರಿಡ್ಜ್ ಬರಬೇಕಾಯ್ತು, ಬಂತು. 5,000 ರೂಪಾಯಿ ಸಿಕ್ಕಿದ್ದು ವರ್ತೆ ತಾನೇ.
ಇದು ವಾಷಿಂಗ್ ಮಿಷಿನ್ ಕಂಪ್ನಿಯವ್ರು ಕೇಳಿದ್ರೆ 14,000 ಹೇಳ್ತಾರೆ.
ಇಲ್ಲ, ಅದು ಬೇರೆ ಬೇರೆ ಕಂಪ್ನೀಲಿ ಇರುತ್ತೆ. ಬಟ್ ಅಲ್ಲಿ ವಿಚಾರಿಸಿದ್ಕೆ 14,000 ಹೇಳಿದ್ರು. ಹೋಗ್ಲಿ ಬಿಡತ್ತಾಗ, 5,000 ರೂಪಾಯಿಗೆ ಬಂತಲ್ಲ, ಅದೇ ಖುಷಿ. ಈ ಟೇಬಲ್ನ ಇಲ್ಲಿಟ್ಟಿದ್ದು, ಬಟ್ ಇದನ್ನು ಕನೆಕ್ಷನ್ ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು ಈಗ ಆ ಟೇಬಲ್ ಎಲ್ಲಿಡ್ಬೇಕಂತಲೇ ಗೊತ್ತಾಯ್ತಲ್ಲ, ಹಂಗಾಗ್ಬಿಟ್ಟೈತೆ ಕತೆ ಈಗ.
ಕ್ರೋಮೋ ಆ ಟಾಟಾ.
ಹೆಂಗಾರ ತಿರ್ಗಿಸ್ಕೊಂಡು ಕೊಡಗು ಅಷ್ಟೇ ಧೂಳೆಲ್ಲ. ಆ ಕಡೆ ಅಲ್ಲ, ಕಸ ಎಲ್ಲ ಆ ಕಡೆ ಹೋಯ್ತದೆ, ಈ ಕಡೆಗೆ ಕಣಪ್ಪ. ಈ ಕಡೆ ಅಲ್ವಾ ಕಸ ಇದು ಮಾಡ್ಬೇಕಾಗಿರೋದು. ಮಗು ಕೈಲಿ ಇವತ್ತು ಹಾಸಿಗೆ ಕ್ಲೀನಿಂಗ್ ಮಾಡಿಸ್ತಾ ಇದ್ದೀನಿ. ಅಯ್ಯೋ, ಎಲ್ಲ ಉದ್ರಿಸಿ ಉದ್ರಿಸಿ ಮಾಡ್ತಾರೆ. ಒಂದೇ ತಾವು ಮಾಡ್ತಾರ, ಎಲ್ಲ ಕಡೆ ಮಾಡ್ಬೇಕು ತಾನೇ. ಡ್ರಾ ಮಾಡಬೇಡ, ಮಾಡು.
ಅಮ್ಮ.
ನೋಡಲ್ಲಿ ಬುಕ್ ಬೇರೆ ಬಿದ್ದೋಗ್ತೈತೆ ನೋಡಲ್ಲಿ.
ಇಲ್ಲ.
ಹೋಯ್ತಾ ಹಾಸಿಗೆ ಎಲ್ಲ? ಗಲೀಜೆಲ್ಲ ಹೋಯ್ತಾ? ಎಲ್ಲ ಧೂಳಾಗ್ಬಿಟ್ಟೈತೆ ಹಾಸಿಗೆ. ನಿಧಾನ ನಿಧಾನ ನಿಧಾನ, ವೈಯರ್ ಕನೆಕ್ಷನಲ್ಲಿ ಒಡೆದೋಗ್ಬಿಟ್ಟು ಕಿತ್ತೋಗ್ಬಿಡ್ತೈತದೆ. ಕಷ್ಟಪಟ್ಟು ಮಾಡಿದ್ದೀವಿ ಅದನ್ನ ಬೇರೆ.
ಅದು ಬೆಲ್ಟ್ ಟೈಟ್ ಮಾಡ್ತೀನಿ ಕೆಲಸ.
ಬೇಡ ಬೇಡ ಬೇಡ, ಟೈಟ್ ಮಾಡಬೇಡ, ವೈರ್ ಕಿತ್ತೋಯ್ತದೆ, ವೈರ್ ಕಿತ್ತೋಗ್ಬಿಡ್ತೈತೆ, ಬೇಡ. ಏನೋ ಎಮರ್ಜೆನ್ಸಿಗೆ ಒಂದು ಮಾಡ್ಕೊಂಡಿದ್ವಿ ಜುಗಾಡನ್ನ, ಅದನ್ನ ಹಾಳು ಮಾಡಿ ಆಮೇಲೆ.
ಮಮ್ಮಿ, ಜುಗಾಡಲ್ಲ, ಅದು ಹಿಂದಿನ ಜುಗಾಡ್ ಅಂತೀನಿ.
ಕನ್ನಡದಲ್ಲಿ ಜೂಗಾಡ್ ಅಂತಾನೆ ಅನ್ನೋದು.
ಕನ್ನಡದಲ್ಲಿ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಅನ್ನೋದು.
ಓ, ಏನು ಕನ್ನಡ ನನಗೆ ಹೇಳ್ಕೊಳಂಗಾಗ್ಬಿಟ್ಟಿದ್ಯಾ ಆಮೇಲೆ? ಏನು ವ್ಯವಸ್ಥೆ ಮಾಡ್ಕೊಂಡಿದ್ಯ ಹೇಳಪ್ಪ ಪಾಪು.
ಹಿಂಗೆಲ್ಲ ಸರಿ.
ಇಲ್ಲಿ ತುದಿಲ್ ಒಂದು ಸಾರಿ ಕೊಡ್ಬಿಡು.
ಎಲ್ಲಿಲ್ಲ?
ಹಾಸಿಗೆ ಬಟ್ಟೆ ಹಾಸೋಣ. ಅದೆಲ್ಲ ಎತ್ತಿಕ್ಕು ಕಿಟಕಿಗೆ ಮತ್ತೆ. ಹಂಗಲ್ಲ, ಹಿಂಗೆ. ಹಾಂ, ಹಂಗೆ. ಹ್ಞೂ, ನಿನ್ನ ಕಡೆಗೆ ಎಲ್ಲ ಮಾಡ್ಕೊ ಕಸನೆಲ್ಲ. ಅಯ್ಯೋ ಪೂರ್ವಿ, ತೂ, ಏನು ಮಾಡ್ತಿದ್ಯೋ? ನೀನು ಮಾಡೋದು ನಿನಗೆ ಗೊತ್ತಾಗಬೇಕು. ಸರಿ, ಬೆಡ್ಶೀಟ್ ಎತ್ಕೊಬ, ಹಾಕ್ಬಿಡೋಣ.
ಸುಸ್ತಾಗಿ ನಂಗನ್ಸುತ್ತೆ.
ಕೊಡಿಲಿ.